ಚಿಗವ ಚಿಗವ.
ಅವ್ವ ಹೊರಗೆ ಯಾರು ಒದರಾಕತ್ಯಾರು? ಅವ್ವ ತಂಗಿ ಬಾರ ಯವ್ವ, ಒಳಗೆ ಅಡಿಗೆ ಮಾಡಾಕತ್ತೀನಿ, ಬಾ ತಂಗಿ ಕುಂಡ್ರ ಬಾ.
ಏನ್ ಕುಂದಿರ್ತಿ ಬಿಡ ಚಿಗವ, ನಂದು ಮನ್ಯಾಗ ದಗದತಿ, ಏನ್ ಮಾಡತ್ತ ಹೇಳ್ತ ಅದ್ಕ ಒದ್ರಿ ನಾಳು.
ನಿಮ್ಮ ಕಾಕಾಗ ಎರಡ ಬಿಸಿ ರೊಟ್ಟಿ ಮಾಡಾಕತ್ತೀನಿ, ಬೋಳೊಳಿ ಖಾರ ಹರಿಯಾಕತ್ತೀನಿ. ಪಾಡಾತೇವ, ನನಗೂ ಮನ್ಯಾಗ ಒಬ್ಬಾಕಿ ಆಗಿನಿ, ಜೀವ ಗಮಸಾತು, ಬಾ ಮಾತಾಡ್ಕೊತ ಕುಂಡ್ರು ನೋಟ್.
ಏನ್ ಮಾತಾಡ್ಕೋತ ಕುಂದಿರ್ತಿ ಬಿಡ ಚಿಗವ, ಯಾಕ ಕಾಕಾ ನಿನ್ ಜೋಡಿ ಮಾತಾಡಿಲ್ಲನ? ಕಾಕಾ ಮಾತಾಡಂಗಿಲ್ಲ ನಿನ್ ಜೋಡಿ?
ಹೋದ್ ಏನ್ ಸುಡ್ತೀಯವ್ವ ನಿಮ್ಮ ಕಾಕಾನ? ಗಾವಂಗ ನಾಲ್ಕು ರೊಟ್ಟಿ ತಿತ್ತೈತಿ, ಹೋಗಿ ಹೊಲದಾಗ ಸೆಟ್ಟಿತೈತಿ, ಅದೇನ್ ಮಾತಾಡ್ಕೊತ ಕುಂಡಿರ್ತೈತಿ, ಬರೇ ಹೊಲ ಹೊಲನ ಆತೈತಿ.
ಚಿಗವ, ನೀನು ಸುದ್ದಿ ಗೊತ್ತೈತಿಲ್ಲ ನಿನಗ?
ಏನವ್ವ ಅಂತ ಸುದ್ದಿ? ನನಗೇನು ಗೊತ್ತಿಲ್ವ.
ಹೊಟ್ಟಿ ತಿಪ್ಪನ್ದನ್ಲ, ಆ ತಿಪ್ಪನ್ ಕಾಕ ಅವನ್ ಮಗಳು ನಿನ್ ಚಂಜಿನಾಗ ಏನೋ ದನಿಗೆ ಮಾಡ್ಯಾಳತ್ತು, ಒಟ್ಟ ಓಣ್ಯಾಗ ದನಿಗ್ ಹಿಡ್ದತೈತಿ ಅವ್ವ. ಆ ಮದುವೆ ವಯಸ್ಕ್ ಬಂದಾಳ, ಮಾಡಿ ಕೊಡೋದು ಕೊಬ್ಬರ ಐತಿಡ ಅವ್ನ್ ತಿಪ್ಪನ್ ಕಾಕಾಗ.
ಹೊಟ್ಟಿ ತಿಪ್ಪೇನ್ ಮಗಳ ಏನ್ ಮಾಡ್ಯಾಳು? ಬಾ ಇಲ್ಲಿ ಕುಂಡ್ರು ಬಾ.
ಚಿಗವ್ ನಿನಗ್ ಗೊತ್ತ ಇಲ್ಲನ?
ಗೊತ್ತ ಇಲ್ಲ ಯವ್ವ ನನಗ.
ನೋಡ, ಯಾವ್ದೋ ಹುಡುಗತ್ವಾ ಇಲ್ಲೇ ಊರಂದು, ಅವನ್ ಜೋಡಿ ಪ್ರೀತಿ ಮಾಡ್ಯಾಳತ್ತು.
ಹಾ, ತಂಗಿ ಮತ್ತೇನೇನ್ ಮಾಡ್ಯಾರ ಯವ್ವ?
ಆಗ ಹಿರಿ ಮನುಷ್ಯ, ಆ ಊರ ನ್ಯಾಯ ಎಲ್ಲ ಹರ್ಯಾಕ ಹೋಕಾನ ತಿಪ್ಪಾನ್ ಮುತ್ತೆ. ಆ ಅವನ್ ಮನ್ಯಾಗ ಅವನ್ ಮಗಳ ಹಿಂಗ ಒಬ್ರು ತೆಗಿ ದಗ್ದ ಮಾಡ್ಯಾಳ. ಆ ತಿಪ್ಪಾನ್ ಕಾಕಾನ ಒಬ್ರು ಏಟೇಟು ಉಳಿಸಲಿಲ್ಲವ್ವ ಹುಡುಗಿ. ಆ ವಯಸ್ಸಿಗೆ ಬಂದಾಳು, ಮದ್ವೆ ಮಾಡಿ ಕೊಡೋದು ಅನ್ನೋದು ಕೊಬ್ಬರಿ ಬೇಡ. ಆ ಆಕಿಗಾರ ತಿಳಿತೈತಿಲ್ಲ, ನಮ್ಮ ಅಪ್ಪ ಹಿರಿ ಮನುಷ್ಯ ಅದಾನು, ಆ ಹಿರಿತಾನ್ ಮಾಡಕ್ ಹೋಕಾನು, ಹುಚ್ಚ ಮರ್ಯಾದಿಲ್ಲ ಇರ್ಬೇಕಲ್ಲ. ಆ ಹುಡುಗಿಗೆ ಏನು ಬುದ್ಧಿನ ಇದ್ದಂಗ ಕಾಣಂಗಿಲ್ಲ, ವಿಚಾರ ಕಡಿಮೆ ಐತ್ ನೋಡ್.
ಆಕಿ ನಮ್ಮ ಮನಿಗೆ ಬರ್ತಿಳ, ನಮ್ಮ ಹುಡುಗನ ಹುಳು ಹುಳು ನೋಡ್ತಿಳು, ಬರಿಬ್ಯಾಡ ಪಾಕೆಟ್ ಮಾಡಿ ನೀವು ಆಕಿಗಿನ.
ಹ್ಮ್. ಹಾಡು ಮಾಡ್ಯದಿ ಚಿಗವ್ವ. ಆ ಓಣ್ಯಾನ ಮಂದಿ ತಿಪ್ಪಾನ್ ಕಾಕಾನು ಬಡಿತೀವತ್ ಮಾತಾಡಕತ್ತಿರತ್ತ, ಏನು ದನಿಗ್ ಹೊತ್ತೈತೋ ಏನು ಹಾಕೈತೋ ಯಾಂಬಲ್ಲಿವ್ವ. ಆ ಮಾನ್ಯ ನಮ್ಮ ಮನಿಗೆ ಬಂದಿಳಾಕಿ ಮಜ್ಜಿಗೆ ಕೊಡು ಅಕ್ಕ ಅಂತ ಹೇಳಿ, ನಾನು ಗಂಡನ ಒಟ್ಟು ಹುಳು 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 ನೋಡಾಕತ್ಯಾಳ್ವ. ಒಂದ್ ದಿವ್ಸ ಮಜ್ಜಿಗೆ ಕೊಟ್ಟು ಇನ್ನೊಮ್ಮೆ ನಮ್ಮ ಮನೆ ಕಟ್ಟಿ ಕಲ್ಲಿ ಏರಿ ಅಂತ ಹೇಳಿನ ಆಕಿಗೆ. ಭಾಳ ಸುಮಾರತ್ ಹುಡುಗಿ.
ಈಗ ಬುದ್ಧಿ ಇಲ್ಲ, ಆ ಹೊಟ್ಟೆ ತಿಪ್ಪ್ಯಾಗ ಗೊತ್ತಾಗಬೇಕಲ್ಲ, ಮಾಡಿ ಕೊಡ್ಬೇಕಲ್ಲ ಹರಿದ ಮಗಳನ್ನ. ಹಾ, ಓಣ್ಯಾಗ ನಿಂತ ಪಾಜಿಲ್ ಮಾಡ್ತಾನ ಹುಚ್ಚ ನಾನು ಹಾಟೆ.
ಹೋದ್ ಚಿಗವ್ವ, ಗಪ್ಪ ಚಿಗವ್ವ,
ಅದ್ರದ್ದೇನು ಹೇಳ್ತೆ ಬಾಡ್ಯಾಂದು ತನ್ನ ಮನೆ ಅಂತ ತನಗೆ ಗೊತ್ತಿಲ್ಲ, ಮೆಟ್ಟಿಗೆ ಹಚ್ಚಬೇಕಲ್ಲ ಎಲ್ಲಾರ ಮಾಡಿ.
ಹೋಗ್.
ನಿಂಗವ್ವ, ಯಾರ್ದು ಮಾತಾಡಕತ್ತೀವ?
ಅವ್ವ ಬರ್ತಿಪ್ಪ ನನ್ನ ಕುಂಡ್ರ ಬಾಯಪ್ಪ ಇಲ್ಲಿ ಬಾ, ನಿನ್ನ ಒದರಾಕತ್ತೇನಿ.
ಬರ್ರಿ ಕಾಕ, ಕುಂದ್ರ ಬರ್ರಿ, ಕಟ್ಟಿ ಮೇಲೆ ಬರ್ರಿ ಇಲ್ಲಿ.
ನಿಂಗವ್ವ, ಮಾತ ಮಾತಾಗಿರ್ಬೇಕ. ಆ ಹುಚ್ಚುನನ್ ಹಾಟಿ ಆತ, ಬುದ್ಧಿ ಇಲ್ಲತ್ತ, ಯಾರ ಬದ್ದಲ್ ಮಾತಾಡಕತ್ತೀನಿ? ಆ ಏನ್ ತಿಳ್ಕೊಂಡಿದೀನಿ? ಆ ನಾ ಅಂದ್ರ ಏನ್, ನನ್ನ ವರ್ಸಸ್ ಅಂದ್ರ ಏನ್? ನನ್ನ ನೋಡಿದ್ರ ಹರಿದ್ ಹೋಗುವ ಹಾವು ಕೂಡ ಸರದ್ ನಿಂದಿರ್ತೈತಿ. ಅಂತದ್ರಾಗ ಅಡಿಗೆ ಮನ್ಯಾಗ ಕೂತ್ ಗಡಿಗೆ ತಿಕ್ಕು ಹೆಂಗಸರ್ ಕಟ್ಟಿಗೆ ಕೂತ್ ನನ್ನ ಬದ್ದಲ್ ಮಾತಾಡಕತ್ಯಾರ.
ಅಂದ್ರ ಒಬ್ಬೊಬ್ಬಕಿ ತಲೆಯಾಗಿನ ಜುಪ್ರು ಒಂದು ಉಳಿಯಾಕಿಲ್ಲ.
ಯಾಕೋ ಯಪ್ಪ ಅಣ್ಣ, ನಿಂದ ಯಾಕೆ ಮಾತಾಡ್ನು? ನಾವೇನ್ ಮಾತಾಡೋದಿವ? ನೋಡುವ ತಂಗಿ ಹೆಂಗ ಅನ್ನಕತ್ಯಾನ.
ಯಾಕ ಕಾಕ, ಆ ನಿನ್ನ ಬದಲ್ ಯಾಕೆ ಮಾತಾಡ್ನಪ್ಪ? ನಿಮ್ ಮನಿ ಬದಲ್ ಮಾತಾಡಕ್ ನಮಗೇನು ಜಗಳ ಸಿಕ್ಕಿಲ್ಲನ? ಆ ಹಾದಿಗೆ ಹೋಗು ಜಗಳ ಹಾಕ್ ನಮ್ಮ ಉಡ್ಯಾಗ ಅನ್ಕೋತ ಕುಂದ್ರುನು ನಿಮ್ ಬದಲ್ ಏನ್ ಮಾತಾಡಿಲ್ಲಪ್ಪ?
ನಮ್ಮ ಮನಿ ಸುದ್ದಿ ನಾವ್ ಮಾತಾಡತ್ತಿದೀವ, ನಿಮ್ದ ಯಾಕೆ ಮಾತಾಡ್ನೋ ಯಪ್ಪ?
ಏ ತಂಗಿ, ಕಣ್ಣಾಗ ಎಮ್ಮೆ ಮಾಡಿಗಿಲ್ಲ ನನಗ. ಆ ಬಂದತ್ತೇಳಿ ಕೈ ಹಿಡಿದು ಸೊನ್ನೆ ಮಾಡಕ್ ಹತ್ತಿದಿಲ್ಲ? ಆ
ಇಲ್ಲಯಪ್ಪ, ನಿಂದೇನು ಮಾತಾಡಿಲ್ಲ ಕಾಕ, ನಾ ನಿನ್ನ ಸುದ್ದಿನ ತೆಗ್ದಿಲ್ಲಪ್ಪ.
ನೀ ಸೊನ್ನೆ ಮಾಡಿದ್ರು ಈಕಿ ನೋಡ್ಲಾರ್ದ ಹೊಟ್ಟಿ ತಿಪ್ಪಾಗ ಬುದ್ಧಿ ಇಲ್ಲತ್ತ. ಆ ಬಾಯಾಗಿನ ಹಲ್ಲು ಉಳಿಯಾಕಿಲ್ಲ. ನನ್ನ ಮಗಳಂದ್ರ ಏನ, ನಾ ಅಂದ್ರ ಏನ? ನನ್ನ ಮಗಳ ಬದ್ದಲ್ ಮಾತಾಡ್ರಿ ಅಂದ್ರ ಹುಷಾರ್. ಇನ್ನೊಮ್ಮೆ ನಿಮ್ಮನ್ನ ಇದ ಒಮ್ಮೆ ಮಾತಾಡ್ಯಾರಿ ನಿಮ್ಮನ್ನ.
ಓ ನೋಡವ್ವ ತಿಪ್ಪನ್ ಕಾಕಾನು, ಹಾ ಚಿಗವ್ವ ನಿನಗೆ ಒಂದೀಟು ಬುದ್ಧರ ಐತೆ ಇಲ್ಲ ಅದನ್ನ ಹಂಗ ಅಯ್ಯೋ ಕೈ ಹಿಚ್ಕೆ ಹಿಚ್ಕತೇನಿ ಬಂದ್ ಬಂದ್ ಅಂತೇಳಿ ಒಟ್ಟು ಒಡಾಡ್ಸ ಒಡಾಡ್ಸತ್ತಿದೀವ.
ಯವ್ವ
ಯಾರನ್ನಾರ ಬಡಿಸಿಡಕಿ ನೋಡು ಹರ್ಯಾಗ ಹರ್ಯಾಗ.
ಯವ್ವ ತಂಗಿ, ನೀ ಎಲ್ಲ ನಾನು ಸೊನ್ನೆ ಮಾಡಿದ ಕರಿ ಅವನು ಹೊಳ್ಳಿ ನೋಡಲಿಲ್ಲ ಯವ್ವ, ನಾ ಹಿಂದೆ ತಿರುಗಿ.
ಯವ್ವ ಇನ್ನೋ ಪಕ್ಕ ಕೇಳಿಸ್ಕೊಂಡಿಲ್ಲ ಪಾಡ, ಎಲ್ಲ ಕೇಳಿಸ್ಕೊಂಡಿದ್ದಂದ್ರ ನಮ್ನಿಬ್ರು ಬಡ್ಗಿ ತಗೊಂಡ್ ಬಡದ್ ಹೊಕ್ಕಿದ್ದು.
ಬಡಿದೊಟ್ಟ ಅಲ್ಲ, ತಲಿ ಬೋಳಿಸಿ ಹೊಕ್ಕಿದ್ ನಮ್ಮದು.
ಯವ್ವ ಊರು ಉಸಾಬರಿ ಮಾಡೋದ್ ಬ್ಯಾಡವ್ವ, ಮನಿ ಗಂಡ ಬಂದ್ಲ ತಿರ್ಸಟೈತಿವ್ವ, ಗೊತ್ತಂದ್ರ ನನಗ ಜೋಡಿ ಹೂಯಿ ಆತತಿ, ನಾ ಹೊಕ್ಕನೇವ ಚಿಗವ್ವ.
ಬ್ಯಾಡವ್ವ, ನಡಿಯವ್ವ, ನಾನು ಹೊಕ್ಕನ.
ಏ ನಿಮ್ಮ ಅವನ ದೀಬ್ರ ದಿಂಡಿ ದುಂಡವ್ವ, ಹೊರಗೆ ಬರ್ತೇ ಇಲ್ಲೋ?
ಏ ಅಪ್ಪ, ಯಾಕೆ ಒಳಗ್ ಕುಂಡ್ರನ ಬರೀ ಹೊರಗ್ ಬಾ ಹೊರಗ್ ಬಾ ಅತ್ತಿಯಲ್ಲ? ಯಪ್ಪ, ಗೊಂಬೆ ಜೋಡಿ ಆಟ ಆಡಕತ್ತಿದ್ನಿ, ಏನ್ ನಿಂದು ಕೆಲ್ಸ ಹೇಳು? ಹ್ಞೂ ನೋಡ್ಲಾ.
ಏ ಏ ಏ ಊರಾಗ ಮಂದಿ ಏನ್ ಮಾತಾಡಕತ್ತಾರ ಗೊತ್ತೈತೇನ? ಆ ಎಂದರ ಬುದ್ಧಿ ಬರ್ತೈತೆ ನಾ ನಿನಗ. ಮದ್ವಿ ಮಾಡ್ಕೊಂಡು ಹೋಗಿದ್ದೆ ಅಂದ್ರ ಇಷ್ಟೊತ್ತಿಗೆ ಬಗಲಾಗ ಮಕ್ಕಳನ್ನ ಎತ್ಕೊಂಡು ಆಡಿಸ್ತಿದ್ದಿ. ಆ ಮಕ್ಕಳ ಆಡು ವಯಸ್ಸಿನಾಗ ಗೊಂಬೆ ಹಿಡ್ಕೊಂಡು ಆಡಾಕತ್ತೀರಿ, ಓಣ್ಯಾಗ ಮಂದಿ ಕೆರ್ರು ತಗೊಂಡು ಹೊಡಿಯಾಕತ್ಯಾರ.
ಯಪ್ಪ, ಕೆರು ತಗೊಂಡ್ ಹೊಡ್ಯಾಕತ್ತಿದ್ರ ಅಂದಿದ್ಯಲ್ಲ, ಕೆರು ಹೊಸವಿದ್ದು ಹಳಿವಿದ್ದು?
ಏನ್ ಹುಟ್ಟಿದ ನನ್ನ ಹೊಟ್ಯಾಗತನ್ನ. ಆ ಮಾನಿಲ್ಲ ಮರ್ಯಾದಿಲ್ಲ. ಏ ಯವ್ವ, ಓಣ್ಯಾಗ ತಲಿ ಎತ್ತಿ ತಿರುಗಿಲ್ದಂಗ ಮಾಡ್ಬಿಟ್ಟಿ. ಮಲ್ಲವ್ವ ನಿಂಗವ್ವ ಕೆರು ತಗೊಂಡು ಹೊಡ್ಯಾಕತ್ತಿದ್ರಂಗಿಲ್ಲ. ನಿಂಗವನು ಹಳಿವಿದ್ದು ಮಲ್ಲವನು ಹೊಸವಿದ್ದು. ಊರಾಗ ತಲಿ ಎತ್ತಿ ತಿರ್ಲ್ದಂಗ ಮಾಡಿ ಇವತ್ತ ಮದಿವೆಲ್ಲ ಯಾದಿ ಮ್ಯಾಲ ಶಾದಿ ಮಾಡಿ ಗಾದಿ ಹೆರಿಸಿ ಕಳಿಸಿ ಬಿಡ್ತಾನೆ ನೀನು.
ಯಪ್ಪ, ನಿಂಗವ್ವ ಮಲ್ಲವ್ವ ಕಲ್ಲವ್ವ ಯಾರ ಅವ್ರು ಹುಟ್ರು? ಇವತ್ತ ಅವ್ರ ಮನಿಗ್ ಹೋಗಿ ಕೇಳೇ ಬರ್ತನ. ನಮ್ಮ ಅಪ್ಪನ್ ಕೆರು ತಗೊಂಡ್ ಬಡದಾರ ಅಂದ್ಬಳಕ್ ನಾ ಬಿಡಂಗೇ ಇಲ್ಲ. ಹೋಗಾಕೆ ಅಂದ್ರ ಹೋಗಾಕೆ, ಬಿಡಂಗೇ ಇಲ್ಲ ಹೊಕ್ಕನ.
ಏ ಜೀಬ್ರ ದಿಂಡಿ ದುಂಡವ್ವ ಅವ್ರ ಮೊದಲ ಊರಾಗ ಮಿಕ್ಕಿ ನಿತ್ತಿ ಹೆಣ್ಮಕ್ಳ ಮದಿವೆಯಾಗಿ ಗಂಡನ ಮನೆಗೆ ಹೊಕ್ಕ ನನವಾಳ ಅವ್ರ ಕೇಳಿ ಬರ್ತನತ ಹೊಂಟದೇನ.
ಹೋಗಾಕೆ ಅಂದ್ರ ಹೋಗಾಕಿನ ಕೇಳೇ ಬಿಡ್ತಾನ, ಬಿಡಂಗೆ ಇಲ್ಲ.
ತಂಗಿ ಹೋಗಬ್ಯಾಡ, ಮೊದಲ ಊರಿಗೆ ಮಿಕ್ಕಿದ ಹೆಂಗಸರ ಅವ್ರಿಬ್ರು.
ಹಾ ಹೋಗಾಕೆ.
ಇದು ನನ್ನ ಮಾತೆಯಲ್ಲಿ ಕೇಳ್ತೈತಿ. ಹಿಂಗ ಬಿಟ್ರೆ ಈಕೆ ಮರ್ಯಾದೆ ತೆಗಿತಾಳು. ಹಸ್ತನ ಫೋನ್ ಏಜೆಂಟ್ಗ, ಯಾವುದೇ ಯಾಕೆ ಒಂದು ಹುಡುಗನ ತಗೊಂಡು ಬರ್ಯೋ ಇವತ್ತ, ಕೇಳಿದಷ್ಟು ರೊಕ್ಕ ಕೊಡ್ತನ, ಮೊದಲಿಕ್ಕಿಗಿ ಮನಿ ಬಿಟ್ಟು ಹೊರಗೆ ಹಾಕ್ತಾನ. ಹಲೋ, ಓ ನಮಸ್ಕಾರ ರೀ, ನಾನಪ್ಪ ಹೊಟ್ಟಿ ತಿಪ್ಪಣ್ಣ. ಮೊನ್ನೆ ಹೇಳಿದಿಲ್ಲ ಒಂದು ಹುಡುಗಿನ ತೋರ್ಸುದೈತಿ, ಎಲ್ಲರೇ ವರ ಇದ್ರ ಕರ್ಕೊಂಡ್ ಬರ್ರಿ ಅಂತೇಳಿ. ನೋಡ್ತಮ್ಮ, ಬ್ಯಾರೆ ಯಾರು ಅಲ್ಲ, ನನ್ನ ಮಗಳದಾಳ. ಹೊತ್ತು ಮುಣುಗುಡ್ದ ಒಟ್ಟು ಒಂದು ವರ ತಗೊಂಡ ಬಾ, ಮದ್ವಿ ಮಾಡಿಸಿ ಇವತ್ತ ಕಳಿಸ್ತಾನೆ. ಕೇಳಿದಟ್ಟು ಬಂಗಾರ ಕೊಡ್ತಾನೆ, ಬೇಡಿದಟ್ಟು ರೊಕ್ಕ ಕೊಡ್ತಾನೆ, ಆ ಕಾರ್ ಗಾಡಿ ಅದನ್ನೂ ಕೊಡ್ತಾನೋ. ಬರ್ತೀಯ ಬಾ, ಇಡ್ಲೆ. ಹಾ, ನೀ ಮೌನ ಹೋಗ್, ಬರ್ತಾನ ನಾನು. ನಿನ್ನ ಜೊಪ್ರಿ ಹಿಡಿದು ಬಡಿತಾರ ಅವ್ರು.
ಮಲ್ಲವ್ವ ಏನೇನ್ ಅಂದಾಳತ್ತ, ಬಿಡುದಿಲ್ಲ ಆಕಿನ. ಏ ಮಲ್ಲವ್ವ,
ಯಾಕ ಗುಂಡವ, ಯಾಕ ಕರ್ಯಾಕತ್ತಿ? ಏನ್ ದಗದತ್ತ ತಂಗಿ?
ನಾನು ಗುಂಡವ ಅಲ್ಲ ದುಂಡವ. ನಮ್ಮ ಅಪ್ಪಗೆ ಏನೇನಂದಿ ನೀನು? ಆ ಏನಂದಿ ನೀ ನಮ್ಮ ಅಪ್ಪಗ? ನೀನು ನೀನು
ಅಲ್ಲ ಗುಂಡವ, ಗುಂಡವರ ಇರು ದುಂಡವರ ಇರು, ನನ್ಗೇನ್ ಆಗ್ಬೇಕಾಗೈತಿ? ಆ ನಿಮ್ಮ ಅಪ್ಪಗೇನು ಬೇದನೆ ಅನ್ನ? ನಿಮ್ಮ ಅಪ್ಪಗ್ ನಾ ಯಾಕ ಬೇಯ್ಲಿ? ಆ ಅಯ್ಯತ್ತ ಮಾಡಾಕತ್ತ ನನ್ನ ನೋಡ್ ಮತ್ತ.
ಏನೋ ನಮ್ಮ ಅಪ್ಪಗ ಬಾಯಿಗೆ ಬಂದಂಗ ಮಾತಾಡಿರತ್ ನೀವು, ಮತ್ತ ಕೆರುಲೆ ಹೊಡಿತೀನಿ ಅಂದಿರತ್ತ. ಆಕಿ ನಿಂಗವನು ಅಂದಾಳತ್ತ, ಏನೇನಂದಿರಿ? ಇಬ್ಬರದು ಮೈ ಸಣ್ಣಂಗ್ ಕವ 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 ಕಡಿತೈತಿ ನಿಂಬುದು. ಆ ನಡಿ, ಆಕಿ ನಿಂಗೊಂದ್ ಮನಿ ಎಲ್ಲಿ ತೋರ್ಸ್ ನಡಿ.
ತಂಗಿ ಹಂಗ್ಯಾಕ ಮಾಡತಿ ಯವ್ವ? ಅದು ರಾಕ್ಷಸಗತೆ. ಆ ಇದೋಳ ಹೆಚ್ಚಿನ ಜಡ್ತಿ ಬತ್ ನೋಡ್ ನನಗ್. ನಾ ಏನ್ ಅಂದಾನೆ ಬಿಟ್ಟಾನೆ ಏನು ಅಂದಿಲ್ವನ? ಅಂದಕ್ಕೆಲ್ಲ ಹಾಕಿ.
ನಮ್ಮ ಅಪ್ಪನು ನಿನ್ ಹೆಸರ ಹೇಳಣ.
ನಿಮ್ಮ ಅಪ್ಪ ನನ್ನ ಹೆಸರು ಹೇಳ್ಯಾನು. ಆ ಹೊಟ್ಟೆ ತಿಪ್ಪಾನ ಬುದ್ಧಿನ ಇಲ್ಲತ್ತ ನೋಡ್. ಮನಿತನ ಕರ್ಕೊಂಡ್ ಹೋಗ್ಕನ ಬಾ, ನಾನು ಜೋಡಿ ಜಗಳ ಮಾಡತ್ತ ಬಾ ಇಲ್ಲಿ, ಕರ್ಕೊಂಡ್ ಹೋಗ್ಕನ್ ನೀನು. ಬಾ ಇಲ್ಲಿ, ಆಕಿ ಮನೆತನ ಕರ್ಕೊಂಡ್ ಹೋಗ್ಕನ್ ಬರಾಕಿನ ಬಾ.
ಬಿಡ ಮಲ್ಲವ್ವ ಬಿಡ, ನಾನು ನಿಂಗವನ್ ಮನಿಗೆ ಬರಾಕತ್ತನ,
ಯಾರಿಗ ಬೆಂಕಿ ಹಚ್ಬೇಕತಿ ಬಾ ನೀ.
ನಿನಗ ಹಚ್ಬೇಕನ್ನಾಕತ್ತನ.
ಯಾರನ್ನ ಕೇಳು ಏನ್ ಮಾಡಿ? ಹೇ ಇಲ್ಲಿ ಹೊಂಟಾರ ಗಪ್ಪ, ಇವ್ರನ್ನ ಕೇಳ್ರಾತ್. ಓ ಅಕ್ಕಾರ್ರಿ, ಅಕ್ಕಾರ್ರಿ, ಓ ನಿಂದ್ರಿ ಅಟ್ಟಾರ್ರಿ, ರೀ ನಿಂದ್ರಿ.
ಅಣ್ಣ ಯಾರಪ್ಪ, ಯಾರ್ ನೀ ಒದರ್ಕೋತ ಬೆನ್ ಹತ್ತದಿ?
ಅದ ಹೊಟ್ಟಿ ತಿಪ್ಪ ನನ್ನ ಮನೆಯಲ್ಲಿ ಐತ್ರಿ ಇಲ್ಲಿ.
ಹೂವಾ ಹೊಟ್ಟಿ ತಿಪ್ಪನತ್ತ ನೋಡ, ಹೊಟ್ಟಿ ತಿಪ್ಪನತ್ತಾನ.
ಯಾಕ ನಮ್ಮ ಅಪ್ಪಗ ಹೊಟ್ಟಿ ತಿಪ್ಪನತ್ತಿ, ನೀನು ಒಬ್ಬ ಕೆರು ತಗೊಂಡ್ ಹೊಡ್ಯಾಕ್ ಬಂದ್ಯಾನ ನಮ್ಮ ಅಪ್ಪನ? ಏ ಹೆಂಗೈತಿ ನಿನ್ನ ಮೈಗೆ? ಯಾಕೋ ಏನಾಗ್ತೈತೆ? ಯಾಕೋ ಮೈ ಸಣ್ಣಂಗ ಚುರು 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 ಆತತನ?
ಏ ಗುಂಡವ ಬಿಡು, ಗಪ್ಪ.
ಏ ಬಿಡು ನಮ್ಮ ಅಪ್ಪನ, ಏ ಬಿಡು ನಮ್ಮ ಅಪ್ಪನ, ಏ ಬಿಡು ನಮ್ಮ ಅಪ್ಪನ.
ಅಯ್ಯೋ ಅದಕ್ಕ ಊರಾಗ ಎಲ್ಲ ಗಂಡ ಮೆನಾತಾರ ನೋಡ್ ನಿನಗ.
ನಾ ಅನ್ನಾಕ ಏನ್ ಅಂದನ್ರಿ, ಹೊಟ್ಟಿ ತಿಪ್ಪಣ್ಣ ಮನಿ ಎಲ್ಲಿ ಐತೆ ಅಂತ ಹೇಳಿ ಕೇಳೇನ್ರಿ.
ಯಾಕ ಮತ್ತ ನಮ್ಮ ಅಪ್ಪಗ ಹೊಟ್ಟಿ ತಿಪ್ಪನತ್ತಿ ನೀನು?
ಏ ಗಪ್ಪ. ಏ ನಿಮ್ಮ ಅಪ್ಪನ ಹೆಸರು ಹಂಗ ಕರಿತಾರಲ್ಲ ಎಲ್ಲಾರು, ಹೊಟ್ಟೆ ತಿಪ್ಪನ್ ಹೊಟ್ಟೆ ತಿಪ್ಪನ್ ಅಂತ. ಪಾಪ ಅವ್ ಊರಿಗೆ ಹೊಸಬ ಕಾಣ್ತಾರ. ಆ ಅವ್ರ ಅಡೆ ಹೆಸರು ಕೇಳ್ಕೊತ ಬಂದಾರ, ಹೊಟ್ಟೆ ತಿಪ್ಪನ್ ಅಂದ್ರ ಗೊತ್ತಾಕತಿ.
ಹಿರಿಯರ ಅನ್ಬೇಕ, ಹೊಟ್ಟಿ ತಿಪ್ಪನ ಅಂತಾನವ. ಬಿಡು ನೀ.
ಗಪ್ಪ. ಏ ಜಗಳ ಗಂಟಿ.
ಇವ್ ನೀವು ಇವತ್ ಇವತ್ ಇವನ್ ಇವನ್ ಇವನು
ಏ ಯವ್ವ ನನಗ್ ಸಾಕಾಕ್ ನೋಡ್ ನೀನ್ ಹಿಡದ್ ಹಿಡದ್ ಹಿಡದ್. ಗಪ್ಪ. ಏನ್ ಜಿಗದಾಡತೇದಿ ಹಂಗ ಗಂಡಸರ್ ಮೈ ಮೇಲೆ ಹೋಕಾರ ಜಿಗ ಜಿಗದ.
ನಮ್ ಮೈ ಮ್ಯಾಗ ಹೋಗಿನ.
ಏನ ಯವ್ವ ಸಾಕಾಕ್ ಹೋತ್ ನೋಡ್ ನನಗ. ನಾ ಆಕೆ ಮನಿಗ್ ಹೋಗ್ ನಡಿ. ಆ ಅಲ್ಲಿ ಹೋಗೋದಿತ್ ನಾವ್, ಇಲ್ಲಿ ನಡ್ಬಾರ್ಕ ಜಗಳ ತಕೊಂಡ್ ನಿಂತದಿ ನಡಿ.
ಅಲ್ರಿ ಯಾಕಾರ ಹಿಂಗ್ಯಾಕ್ ಮಾಡ್ತಾರ್ರಿ ಇವರು?
ತಮ್ಮ ಆಕೊಂದಿಟ್ಟ ಹಾಪದಾಳ ಹಾಪ.
ಹಾಪದಾಳ್ರಿ.
ಏನ್ ಕೇಳಿದವ?
ಹೊಟ್ಟೆ ತಿಪ್ಪನ ಮನಿ ಇದ ಓಣ್ಯಾಗತಿ ಹೋಗತ್ ಹೇಳಿ ಮತ್ತೇನ್ ಹೇಳ್ತಾರು?
ಹೊಟ್ಟಿ ತಿಪ್ಪನ ಮನಿ ಕೇಳಿದ ಇವ.
ಹಾ
ಏಯ್ ಹಿಂಗಾಯ್ತ್ ನೋಡ ಹೋಗ.
ಇದ ಓಣ್ಯಾಗ ಹೋಗಣ್ಣ ನಡಿಯವ್ವ, ನಾವ್ ಆಕಿ ಮನಿಗ್ ಹೋಗುನು.
ಆಯ್ತಡ್ರಿ,
ಹುಷಾರಪ್ಪ, ಆಕಿ ಕೈಯಾಗ ಸಿಕ್ಕಿ ಅಂದ್ರ ನೀನು ಕುತ್ತಿಗೆ ಹಿಚಿಕೆ ಕೊಲ್ತಾಳ.
ಬ್ಯಾಡ್ರಿ ಅವ್ವ.
ಮಾನ್ಯ ಒಬ್ಬನ ಗಂಟ್ಲ ಕಡ್ದು ಕೊಂದ್ ಬಿಟ್ಟಾಳ.
ಯಪ್ಪ,
ಹುಚ್ಚಿದಾಳ ಹುಚ್ಚಿ.
ನಾ ಏನು ಕೇಳಿನಿ, ಒಂದು ಮಾತು ಕೇಳಿನಿ, 108 ಮಾತು ಮಾತಾಡ್ರಲ್ರಿ ಅವ್ರ ಹೆಣ್ಮಕ್ಳು. ಈ ಊರಾಗಿನ ಮಂದಿನ ಹಿಂಗ ಐತಿ ಅಂಬಲ್ ಎಲ್ಲಿ?
ಹೊಟ್ಟಿ ತಿಪ್ಪಣ್ಣ ಮನಿಗೆ ನಮ್ಮ ಅಣ್ಣನ ಮಗ ಬಂದಾನತ್ತ, ಹೋಗಿ ಬರ್ತನ ಗಪ್ಪ.
ಬಾ, ಬಾಗಲ ಹಾಕತ್ತಾಳ ನೋಡ, ಬಾಗಲ ಹಾಕತ್ತಾಳ ಈಕೆ ನೋಡು, ಈಕೆ ಬಾಗಲ ಹಾಕತ್ತಾಳ ಈಕೆ ನೋಡು.
ಯಾರ ನಿಂಗವ ನೀನ?
ನಿಂಗವ ನಾನ ಹೆಸರು ಇಡಾಕ್ ಬಂದಿದ್ದೆ ನಂದ ನಿಂಗವ ತೊದ್ರತದಿ ನಾನ ನೋಡ್ ನಿಂಗವ.
ಏಯ್ ಹೊಟ್ಟಿಗೆ ಏನ್ ತಿತ್ತಿ ನೀನ? ನಮ್ಮ ಅಪ್ಪಗ ಹೊಟ್ಟಿ ತಿಪ್ಪಿ ಆತಿ ಅತ್ತ. ಯಾಕ ಏನತ್ತತ್ ನಿನ್ ಜೀವ? ನಿನ್ ವಯಸ್ಸಲ್ಲೇ ನಮ್ಮ ಅಪ್ಪನ ವಯಸ್ಸಲ್ಲೇ ನಮ್ಮ ಅಪ್ಪಗ ಕಾಲ್ಮರ್ಲೆ ಹೊಡಿತಾನಂದಿ ಅತ್ತ. ಯಾಕ
ನಿಮ್ಮ ಅಪ್ಪಗೆ ಯಾವಾಗ ಅಂದಾನೆ ನಾನು? ಜಗಳದು ಸಿಕ್ಕತ್ತಿಲ್ಲ ನಿನಗ? ಏ ನೋಡ ಮಲ್ಲವ ಹೆಂಗ್ ಮಾತಾಡತ್ತಾಳ.
ಏ ಚಿಗವ್ವ, ನಂದು ಇದ ಸುದ್ದಿ ಆಗೈತ್ ನಮ್ಮ ಮನ್ಯಾಗ. ಮಣಿತನ ಬಂದಿತ್ತವ ಇದು ಹೆಂಗಸ ಮಣಿತನ ಬಂದು ಬಾಯಿಗೆ ಬಂದಂಗ ಮಾತಾಡಿ ಎಳ್ಕೊಂಡ್ ಬಂದಾಳ ನೀನು ತನ ನನ್ನ.
ಇದನ್ನ ಇಷ್ಟಕ್ಕ ಬಿಡಂಗಿಲ್ಲ. ಇಬ್ರು ಸರಳ ಬರ್ರಿ ನಮ್ಮ ಅಪ್ಪನ್ ತನ. ಏ ನಡಿಯ ಮಲ್ಲವ, ಏ ಬಾ ನಿಂಗವ, ನೀ ಬಾ ಇಲ್ಲಿ ನಮ್ಮ ಅಪ್ಪನ್ ತನ.
ಯವ್ವ ಇದೊಳೆ ಬತ್ತ ಯವ್ವ ನಾನು ಸೂತ ನೀವೊಳೆ ಬಂದೆವ ಹರಿಯಾಗ್ಯದ ಮಲ್ಲವ.
ಯವ್ವ ಏನು ಎಲ್ಲಿ ಹೋಗಿ ತಲೆ ತಳ್ಕೊಂಡ್ ನೋಡ, ಎಲ್ಲಿ ಹೋಗುದೇವ್ವ?
ಯವ್ವ ನಡಿಯವ್ವ ಬಾ ಬಾ
ನಡಿಯ ನಮ್ಮ ಅಪ್ಪನ್ ತನ.
ಬಾ
ನಡ್ರಿ
ಬಾ ಹೋಗನ್ ಬಾ.
ಏನ್ ಅನ್ನಕ್ ಬಾ ನಿಮ್ಮ ಅಪ್ಪನ್ ತನ.
ನಡ್ರಿ ಇಬ್ರು. ಹಾ.
ಒಂದಿನ ಕೇಳಂತ್ಲೆ ಮುಂದ್ ಹೋಗ್ ಮುಂದ್ ಹೋಗತ್ತಾರ ಹಂಗ. ಒಟ್ಟು ಎಟ್ರೆ ಹೋಗೋದತ್ತ ನಾ ಮುಂದಕ್ಕ. ಇದೊಂದು ಮನಿ ಕೇಳಿ ಬಸ್ ಹತ್ತಿರ ಆತ್. ಆ ಏಜೆಂಟ ಮಗ 5,000 ರೂಪಾಯಿ ತಗೋತಾನ. ಆದ್ರ ಅವಂಗ ನಾನು ಬೆನ್ನತ್ತೆ ಬಾ ಅಂದ್ರ ಬರಾಕತೆ ಇಲ್ಲ. ಅವನ ಕಾಲ ಮಾರಿ ಕಾವು ಹಾಸಿ ಬಡಿತೇನೆ ನೀನ್ ನೋಡಕ್ಕಿತ್ತ ಹಿಂಗ ಆದ್ರ. ಕೇಳಿ ನೋಡಿ ಮತ್ ನಾಟಕ ಊರಿಗೆ ಹೋಗಿಬಿಡ್ತಾನೆ. ಹಿರಿಯಾರ ಹಿರಿಯಾರ.
ಯಾರು ತಮ್ಮ, ಯಾರು ಬೇಕಾಗಿದ್ರು?
ಕಾಕಾರ್ರಿ, ಇಲ್ಲಿ ಹೊಟ್ಟಿ ತಿಪ್ಪಣ್ಣ ಮನಿ ಬೇಕಾಗಿತ್ರಿ.
ತಮ್ಮ, ನಿನಗ ಹೊಟ್ಟಿ ತಿಪ್ಪಣ್ಣನ ಮನಿ ಬೇಕೋ ಏನ ತಿಪ್ಪಣ್ಣ ಬೇಕೋ?
ಇದೊಳ್ಳೆ ಬತ್ತು ಮಾರಾಯ. ಕಾಕಾ, ನನಗ ಹೊಟ್ಟಿ ತಿಪ್ಪಣ್ಣ ಮನಿನೂ ಬೇಕು, ತಿಪ್ಪಣ್ಣು ಬೇಕು.
ತಮ್ಮ, ಹೊಟ್ಟಿ ತಿಪ್ಪಣ್ಣನ ಮನಿ ಇದ, ಹೊಟ್ಟಿ ತಿಪ್ಪಣ್ಣಂದ್ರ ನಾನ.
ಹೊಟ್ಟಿ ತಿಪ್ಪಣ್ಣ ಅಂದ್ರ ನೀವರಿ? ಅಂದ್ರ ನಿಮ್ ಮನ್ಯಾಗ ಒಂದ್ ಹುಡುಗಿ ಐತಿ, ನೋಡಾಕ ಕಳ್ಸ್ಯಾರಿ ನನ್ರಿ.
ತೋ ನಿನ್ನ ಮನ್ಷ್ಯಾಳ ಹೋಗಲಿ, ಮೊದಲ ಹೇಳಬೇಕಾಗಿತ್ತಲ್ಲ. ಹೆಣ್ಣು ಗಂಡಿನ ದಲಾಲಿ ಮಾಡ್ತಾರ ಅವಕ್ ಹೇಳಣ ನಿನಗ.
ಅದರಿ ಹೆಣ್ಣು ಗಂಡಿನ ವ್ಯವಹಾರ ಮಾಡ್ತಾರಲ್ಲ, ಅದ ಏಜೆಂಟನ ನಮ್ಮನ್ನ ಕಳ್ಸ್ಯಾನ್ರಿ ಇಲ್ಲಿ.
ಮೊದಲ ಹೇಳಬಾರ್ದಾಗಿತ್ತನ. ಯವ್ವಾ ದುಂಡವ್ವ, ನೀರ್ ತಗೊಂಡು ಬಾರ್ವಾ. ಹುಡುಗಿ ಮನ್ಯಾಗಿಲ್ಲಲ್ಲ. ಯಾ ಬಾ ತಮ್ಮ, ಒಳಗ ಬಾ, ನಾನ ಕೊಡ್ತೀನಿ ನೀರ್, ಬಾರೋ.
ನಡಿ.
ಬರ್ರಿ ಐತಿ ಇವತ್ತ ನಮ್ಮ ಅಪ್ಪನ ಮುಂದ್ ಬರ್ರಿ ಅಲ್ಲಿ ಹೇಳ್ತಾನ ಹೇಳ್ತಾನ.
ಏನೈತಿ? ನಡಿಲ್ಲ, ನಾವೇನ್ ಅಷ್ಟ ತಿಳಿದೇನ ನಿಮ್ಮ ಅಪ್ಪಗ? ಏನ್ ಹುಲಿ ಕಟ್ಯಾನ ಏನ್ ಆನಿ ಕಟ್ಯಾನ ನಿಮ್ಮ ಅಪ್ಪ?
ಯಪ್ಪ ಏ ಯಪ್ಪ
ಏ ತಿಪ್ಪನ್ ಕಾಕ, ತಿಪ್ಪನ್ ಕಾಕ, ಹೊರಗ್ ಬಾ ಇಲ್ಲಿ.
ತಿಪ್ಪಣ್ಣ ಬಾರಯಪ್ಪ ಹೊರಗಾಟ.
ಯಪ್ಪ ಯಪ್ಪ, ನಿನಗ್ ಯಾರ್ಯಾರು ಏನೇನ್ ಅಂದಾರಲ್ಲ ಅವ್ರನ್ನ ಕರ್ಕೊಂಡ್ ಬಂದನ್ ಬಾ ನೀ ಹೊರಗಿಲ್ಲಿ ಬಾ ಯಪ್ಪ ಇಲ್ಲಿ.
ನೋಡ ಎಷ್ಟು ಜಿಗದಾಡ ತಾಳಿಕಿ ಜಿಂಗರ್ ಬಿಲ್ಲಿ.
ನೋಡುವ
ಆ ತಿಪ್ಪನ್ ಕಾಕ ಬಾ ಹೊರಗ, ನಿನಗೇನ ನಾಕಂದದಿ ಬಾ, ಹೇಳ್ ಬಾ ನಿನ್ ಮಗಳ ಮುಂದ.
ಬಂದು ಓಣ್ಯಾಗ ಗಲ ಗಲ ನಿಂತಾಳಯಪ್ಪ, ಬಾ ತಿಪ್ಪಣ್ಣ.
ಏನವ ಇದ ಓಣ್ಯಾಗ ನಿತ್ತ ಎಣ್ಣ ಯಪ್ಪ ಎಣ್ಣ ಯಪ್ಪ ಅಂತ. ಹೇ ಚಿಪ್ಪಾಡ್ಯಾಗ ಹುಟ್ಟಿದಕಿನ ಒಳಗ ಮಂದಿ ಬಂದಾರ. ಆ ತಂಗೋರ್ಯ ಬರ್ರಿ ಒಳಗ ಬರ್ರಿವ, ನಾನ ಓಣ್ಯಾಗ ಬರ್ಬೇಕಂತೀನಿ ಕರಿಯಾಕ, ನೀವ ಬಂದ್ರಿಲ್ಲ ಬಾಳ್ ಚಲೋ ಆತ್ ನೋಡು, ಬರ್ರಿ ಒಳಗ.
ಅಲ್ಲಿ ಅಪ್ಪ ಇವ್ರ ನೀನ್ ಬೇದಾರ, ಇವ್ರನ್ನ ಮತ್ ಮನಿ ಒಳಗ್ ಕರಿಯಾಕತ್ತಿ, ಬೇಷ್ ಹಂಗ ಬೇರ್ ಕಳ್ಸ ಅವ್ರನ್ನ.
ಚಿಗವ್ವ ಒಳಗ ಕರ್ಯಾಕತ್ಯಾನ ಕಾಕ, ಎಲ್ಲಾರ ಒಳಗ ಹಾಕಿ ಬಡದ್ ಗುದ್ದಾರ್ತನ್ನ.
ಯಾಮಲ್ ಯವ್ವ, ನನಗೂ ಅದಕ್ಕ ಅಂಜಿಕ್ ಬರಾಕತೈತಿ, ಒಳಗ ಕರಿಯಾಕೈತಿ.
ಏ ಮಂಜಾಳ ಹೋಗ್ಲಿ, ಏನ್ ಮಕ ಮಕ ನೋಡಕ್ತೀರಿ? ಇವತ್ತ ನನ್ನ ಮಗಳು ದುಂಡವ್ ನೋಡಾಕ್ ಹುಡುಗ ಬಂದಾನ ಒಳಗ, ಹೆಂಗದ ನೋಡ್ ಬರ್ರಿ, ಹುಲಿ ಹುಲಿ ಆಗ್ಯಾನ, ಬರ್ರಿ.
ನೋಡೋಣ ಬಾ ಚಿಗವ್ವ.
ಆ ಒಳಗ. ಏ ಮಕಾಶಿ ಬಾ ಒಳಗ.
ಬಾ ಯವ್ವ ಸಿಗೋವ, ಕುಂದ್ರ ದುರ್ಗವ್ವ.
ಏಯ್ ನಿನ್ನ ಅವನ್ ಒಳಗೆ ಹೋಗ, ಹುಡುಗ ನೋಡ್ತಾನ, ನೀ ಒಳಗೆ ಹೋಗ. ಸೀರಿಟ್ಟು ತಂಗೋರ್ಯಾ.
ಆ ಕಾಕ, ಎಲ್ಲಿದಾನ ಮದ್ವೆ ಗಂಡ?
ಏ ಏ ಹುಡುಗ,
ಹಾ,
ಏನು ಎಷ್ಟ್ ದಿವ್ಸ ಆತು ಮನೆಗಿಲ್ಲ?
3 ದಿವಸ ಆತ್ರಿ ಹೆಣ್ ನೋಡಾಕ್ ಕೊಟ್ಟು ತಿರ್ಗ್ಯಾಡ್ದ ತಿರ್ಗ್ಯಾಡ್ದ್ರ ನಿದ್ದಿನ ಮಾಡಿಲ್ರಿ.
ಚಲೋ ಮಾಡಿದಿಲ್ಲ ತಂಗೋರ್ಯಾ. ಇವನ ನೋಡುವ ಮದಿಮಾಗ.
ಕಾಕ, ಇವ ಮದ್ಮ್ಯಾಗ ಯವ್ವಾ ಹೇಳಿ ಜೋಡಿಸಿ ಕೂಡ್ದಂಗ ಆಗೇತ್ ನೋಡ್. ಆ ಹೊಟ್ಟಿ ತಿಪ್ಪಣ್ಣ, ಇವನ್ ಹೆಸರು ಏನ್ ಬಂದ ಏನತ್ತೆ, ಇವಂದು ಹೊಟ್ಟಿನ ಬಂದೈತಿ. ಆ ಮಾವ್ಗ ಒಳ್ಯಾಗ ಮಣ್ಗಂಡ ಮಸ್ತ್ ಕೂಡಿಸ್ತೈತ್ ನೋಡುವ.
ಮಾವ ಹಳೆ ಚಂದ ಕಾಣ್ತಾರ.
ಹಾ, ಹೊಟ್ಟಿ ಬಂದೈತಿ ಹಂಗಾದ್ರ ಅವನು ನಾ ನೋಡಾಕ ಬೇಕ. ಎಲ್ಲದಾನವ? ಎಲ್ಲದಾನವ? ಅವನ್ ಹೊಟ್ಟಿ ನೋಡೇ ಬಿಡಾಕಿನ, ಬಿಡಂಗೇ ಇಲ್ಲ. ಯಪ್ಪ ನೀ ಸರಿನಿ?
ಏ ನೀನ್ ಅವನ ಮೋತಿ ನೋಡಬಾರ್ದಿಗಿನಿ.
ಸರಿ ನೀನ? ಏ ಅಲ್ಲಿ ದಾರ್ಯಾಗ ಹೊಟ್ಟಿ ತಿಪ್ಪನ ಅಂತ ಹೇಳಿ ನಮ್ಮ ಅಪ್ಪನ ಕೇಳ ನೀನ ಹೌದಿಲ್ಲ? ಅಲ್ಲ ಅಲ್ಲಿ ಯಪ್ಪ ಸುಮ್ಮಿರ್ನಿ, ಅಲ್ಲಿ ದಾರ್ಯಾಗ ಬಡಿಲಾರ್ದ ಇಲ್ಲಿ ಮನೆಗ್ ಬಂದು ಕಾಲ್ಮರಿ ಬಡಿಯವ್ ನೀನು. ಏಯ್ ಏ ಅಪ್ಪ ಸುಮ್ಮಿರ ಹೇಳಿ.
ಏ ದುಂಡವ, ಏ ದುಂಡವ, ಯವ್ವ ಅವ್ ಬಡಿಯಾಕ ಬಂದಿಲ್ಲ, ಅವ ನಿನ್ನ ಮದುವೆ ಆಗವ. ಅವ ಒಬ್ಬನ ಹೊಟ್ಟಿ ತಿಪ್ಪಣ್ಣ ತನ್ನ ಊರಾಗಿನ ಮಂದೆಲ್ಲ ನನಗೆ ಹೊಟ್ಟಿ ತಿಪ್ಪಣ್ಣ ಹೊಟ್ಟಿ ತಿಪ್ಪಣ್ಣ ಆತಾರ. ಬಾಯ್ ಕಡಿ.
ಇವ ನನ್ನ ಮದಿ ಆಗಕ್ ಬಂದಾನ?
ಹ್ಞೂ
ಯಪ್ಪ ಮತ್ ಇವಂದು ಹೊಟ್ಟೆ ಐತೆ,
ಏ ಬಾಯ್ ಕಡಿ, ಹುಚ್ಚರಾಗಿ ಮಾಡಬೇಡ.
ಹೊಟ್ಟೆ ಐತಿ.
ಎಲ್ಲಾ ಗಂಡು ಹುಡುಗರು ಹಿಂಗ ಮಾಡಿ ಮಾಡಿ ಮದುವೆ ಆಗ್ಲಾರ್ದ ಮುದುಕಿ ಅಕ್ಕಿ.
ನೀ ನನ್ನ ಮದಿ ಆಗವ?
ಹೋಗ ಬಾ ಒಳಗ, ಬಾ
ನೀ ನನ್ನ ಮದಿ ಆಗವ?
ಬಾಯ್ ಕಡೆ ಹೋಗು ಒಳಗ. ತಂಗಿ ಕರ್ಕೊಂಡು ಹೋಗಿಕ್ಕೇನು ಒಳಗೆ ಕರ್ಕೊಂಡು ಹೋಗು.
ಏನ್ರಿ ನಿಮ್ ಮಗಳು ಹಿಂಗ್ಯಾಕ್ ಮಾಡ್ತಾಳಾಕಿ? ಏನ್ ಒಮ್ಮಿಗ್ಲೆ ಬಡ್ಯಾರ್ಗಿತೇನ ಬರ್ತಾಳಲ್ರಿ?
ತಮ್ಮ, ಅದು ಎಳಿ ಕೂಸ, ಏನು ತಿಳಿಯಂಗಿಲ್ಲ ಅದಕ್ಕೆ.
ಹಾ,
ದೊಡ್ಡವಾಗಿ ನೀನ ಸಂಭಾಳ್ಸ್ಕೊಂಡು ಹೋಗ್ಬೇಕಪ್ಪ.
ಈಕಿ ಎಳಿ ಕೂಸ್ರಿ, ಮದ್ವಿ ಮಾಡಿ ಕೊಟ್ಟಿದ್ರ 3 ಮಕ್ಕಳ ಆಡಿತಿದ್ರ ಅಲ್ರಿ, ಎಳಿ ಕೂಸತ್ ಹೇಳಾಕತ್ತೇರಿ.
ಅನಿಬ್ಯಾಡು.
ಏ ಏನಂದಿ? ಮೂರ್ ಮಕ್ಳ ಹಡಿತಿದ್ ನಂದಿ ನಾನ? ನಾ ಇನ್ನ ಸಣ್ಣ ಹುಡುಗಿಗತ್ತೆ ಅದನ್ನ ನಮ್ಮ ಅಪ್ಪ ಬಗಲಾಗ ಎತ್ಕೊಂಡ್ ಅಡ್ಡಾಡ್ತಾನ. ನನಗ ಮೂರ್ ಮಕ್ಳ ಹಡ್ದತ್ತೀಯ? ಏ
ಏ ತಂಗಿ, ಹಡ್ದವ್ರಿಗೆ ಹೆಗ್ಗನ ಮರಿ ಮುದ್ದಾಗಿ ಕಾಣಿಸ್ತೈತತ್ತ. ನೀ ನನ್ನ ಮಗಳ.
ಹೌದಪ್ಪ, ಹಂಗಾರ ಮಗಳಿಗೆ ನನ್ನ
ಮಂದಿಯಾಗ ಮರಿ ನೀ ಕಲಿಬೇಡ, ಬಾ ಹೋಗ್ ಬಾ. ತಂಗೋರ್ಯ ಬರ್ರಿ, ವಾಯ್ಕಿನಿ ಹಿಡ್ಕೋ ಬರ್ರಿ.
ಏ ನಮ್ಮ ಅಪ್ಪಗ ನಾ ಸಣ್ಣ ಮಗಳ ಬಿಡ. ನಮ್ಮ ಅಪ್ಪಗ ನಾ ಸಣ್ಣ ಮಗಳ.
ಯವ್ವ, ಸೀರೆ ಉಡ್ಸ್ರಿ ಅಕ್ಕಿ, ಸೀರೆ ಉಡ್ಸ್ರಿ, ತಯಾರು ಮಾಡ್ಕೊಂಡ ಹೊರಗೆ ಬರ್ರಿ.
ಹಿರಿಯರ, ನನಗೇನ್ ಇದೇನು ಮದುವೆನ ಬ್ಯಾಡ, ನನಗ ನಮ್ಮ ಊರಿಗೆ ಹೋಗ್ಕ ನಾನು ಬಿಟ್ಟು.
ಏಯ್!
ಹಾ,
ಬರಾಗ ನಿನ್ನ ಕಾಲ, ಹೋಗಾಕ ನಿನ್ನ ಕಾಲ ಅಲ್ಲ. ಮದ್ವಿ ಮಾಡ್ಕೊಂಡ ಹೋಗುದಿ ಮನಿ ಬಿಟ್ಟು ಹೊರಗ ಸುಮ್ ಕುಂಡ್ರ.
ಏನು ಸಿಗ್ಬಾರ್ ಸಿಕ್ ನೀವು ಯಪ್ಪ ಇವ್ರ ಕೈಯಾಗ. ಇವ್ ನೋಡ್ರ ಹೊಟ್ಟಿ ತಿಪ್ಪನತ್, ಮಗಳು ನೋಡ್ರ ರಾಕ್ಷಸ ಇದ್ದಂಗದಾಳ. ನನಗೆ ಮೊನ್ನೆ ಒಂದು ಬಂಗಾರ ಅಂತ ಹುಡುಗಿ ಸಿಕ್ಕಿತ್ತು, ಅದನ್ನ ಮದುವೆ ಆಗಿದ್ರ ನನ್ನ ಬಾಳೆ ಎಂತ ಚಂದ ಆಕಿತ್ತು. ಒಳ್ಳೆ ಬಂದು ಸಿಕ್ಕೊಂಡು ಭಗವಂತ, ಅಯ್ಯೋ.
ತಂಗಿ, ಹಿಂದಿಂದ ಏನ್ ತೋರಿಸ್ತಿ, ಮುಂದ್ ಮಾರ್ಯಾಗಿ ಮೋತಿ ತೋರ್ಸ್ ನಡಿ.
ನಡಿ ತಂಗಿ.
ನಡಿ ಯವ್ವ.
ಆಹ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಟಮ್ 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 ಟಮ್.
ಏನಾತ ಯವ್ವ ಆಕಿಗೆ?
ಆಹ ನನ್ನ ಮದುವೆಯಂತೆ, ಓಹ ನನ್ನ ಮದುವೆಯಂತೆ, ನಂಗು ನಿಂಗು ಏನಂತೆ, ಟಮ್ ಟಮ್ ಟಮ್.
ಏನು ನೀನು ಹುಡುಗನ ನೋಡಿ ಹುಡುಗಿ ಅನ್ಸಬೇಕ, ಹುಡುಗಿನ್ ನೋಡಿ ಹುಡುಗ ಅನ್ಸದಲ್ಲ. ನಿನ್ನ ವಯ್ಯಾದಾಗನ ಬೂತಿ ನೀರ್ ತೆಗಿತಿದ್ದೀನಿ ನೋಡು. ನನ್ನ ಮಗಳು ಹೆಂಗಾಗ್ಯಾಳ, ರತಿ ರತಿ ದೇವಿ ಕಂಡಂಗ ಕಾಣಿಸ್ತಾಳೋ.
ಯಪ್ಪ, ನಿನ್ನ ಕಣ್ಣಾಗ ರತಿ ಕಂಡಂಗ ಕಾಣಾಕತ್ತಿರ್ಬೇಕು, ಆದ್ರ ನನ್ನ ಕಣ್ಣಾಗ ನಾಗವಲ್ಲಿ ಪಾಯ್ ಪಾಯ್ ಕಂಡಂಗ ಕಾಣಾಕತ್ತಾಳೋ ಯಪ್ಪ.
ನೋಡು, ನಿನ್ನ ಮದುವೆ ಆಗು ಹುಡುಗಿ ಹೆಂಗ ರೆಡಿ ಆಗ್ಯಾಳ ನೋಡಲ್ಲಿ.
ನನ್ನ ಕಣ್ಣಾಗ ನೀ ಕಣ್ಣಿಟ್ಟು ನೋಡಬಾರಯ್ಯ, ನನ್ನ ಮನದಾಗ ನೀ ಮನದಿಟ್ಟು ಹಾಡಬಾರಯ್ಯ, ಬಾರೋ ನನ್ನ ಮದುವೆ ಆಗ ಬಾರೋ.
ಯವ್ವ! ಯವ್ವ! ಏನಿದೆ?
ನನ್ನ ಮದುವೆ ಆಗತಾನಂತ ನೀ ನೋಡಯ್ಯ.
ಯವ್ವ, ನಿನ್ನ ಮದುವೆ ಆಗಾಕ ಬಂದಾನ?
ಸರಸಕ್ಕೆ ಬಾರೋ, ಹೋಗ್ಲಿ ಬಿಡು, ಬೆಡ್ರೂಮಿಗೆ ಬಾರೋ.
ಏ ಗುಂಡವ್ವ, ಇನ್ನ ಅಕ್ಕಿ ಕಾಳು ಉಗುದಿಲ್ಲ, ಮಂದಿ ಊಟ ಮಾಡಿಲ್ಲ, ಈಗ ಬೆಡ್ರೂಮ್ ಕರ್ಕೊಂಡು ಹೊಂಟೇನು? ಹಿಂಗ್ ಮಾಡ್ರೆ ಹುಚ್ಚಿ ಅಂತಾರು.
ರಾರ ಬಾರ ನನ್ನ ಮದುವೆ ಆಗ ಬಾರ ಬಾರ ಮದುವೆ ಆಗ ಬಾರ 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 ಮದುವೆ ಆಗ ಬಾರ.
ಯವ್ವ ತಂಗಿ, ಯವ್ವ ಹಿಡ್ಕೋರಿ ತಂಗಿಯವ್ರಿಗ. ಯವ್ವಾ ನಮ್ಮನ್ನ ಏನಿದೆ ಹುಟ್ಟಿತ್ತು ಇದು ನೋಡಿಪ್ಪ.
ಹೋಗಲಿ ಬಿಡು, ಬೆಡ್ರೂಮಿಗೆರ ಬಾರ, ಹೋಗಲಿ ಬಿಡು.
ನಮ್ನ ಇಷ್ಟು ದಿವಸ ಮದ್ವೆ ಆಗತ್ತ ಬಂಗಾರ ಅಂತ ಹುಡುಗರು ಕರ್ಕೊಂಡ್ ಬಂದ್ರು. ಅವನ್ ಚಲೋ ಇಲ್ಲಪ್ಪ, ನಾ ಸಲ್ಮಾನ್ ಖಾನ್ ಅಕ್ಕನ, ನಾ ರವಿಚಂದ್ರನ್ ಅಕ್ಕನ ಅಂತ ಹೇಳಿ ಮುದಿಕೆ ಆದಿ.
ಡ್ಯಾನ್ಸ್ ಮಾಸ್ಟರ್ ಇವ.
ಆ ಏ ನಿನ್ನ ಅವನು ಏನ್ ನೋಡಿದಿ ಅವಂದ?
ಅವ ಡ್ಯಾನ್ಸ್ ಮಾಸ್ಟರ್.
ಹಾ
ಬಾರ ತಕದಿವಿ ತಕದಿವಿ ಬಾರ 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 ಸರಸ್ವತಿ
ಏ ತಂಗಿ ಹಿಡ್ಕೋರಿ, ತಂಗಿ ಹಿಡ್ಕೋರಿ, ನಿಮ್ಮಪ್ಪ ಹಿಡ್ಕೋರಿ ತಂಗಿ.
ಏ ಇವ,
ಬಾರ
ನನ್ನ ಮಗಳಿಗೊಂದ ಕುಂಬಳಕಾಯಿ ಇಳಿ ಒಡಿರಿ ಯವ್ವ,
ಏ ಪುಟ್ಟವ,
ಬಾರ.
ಸಮಾಧಾನ ಮಾಡ್ಕೊರಿವ. ನಿಂದ ಮದುವಿದ, ನಿಂದ
ನಂದ ಅಯ್ಯಯ್ಯೋ, ನನ್ನ ಮದುವೆ, ನನ್ನ ಮದುವೆ
ಹಾ ನಿಂದ ಮದುವೆ.
ನಿಂದ ಐತೆವ ಅಳ್ದೇವ್ರು.
ಹಾ ಇವ್ವ ಮದ್ವೆ ಗಂಡ.
ಹಾ
ಯಪ್ಪ, ನನ್ನ ಗಂಡಗ ಓಡಿ ಹೋಗ್ಯಾನಲ್ಲ.
ಇಲ್ಲ ಹ್ಞೂ ಯವ್ವ.
ಯಪ್ಪ, ಹಿಡ್ಕೊಂಬರ್ಬಾ ಅವನ, ಬಾ ಹಿಡ್ಕೊಂಬರ್ನು.
ಏ ಹುಡ್ಗ, ಏ ತಂಗಿ ಹೊಂಟ್ರ ನನ್ನ ಮಗಳು, ಅವನ ಬೆನ್ನ ಹತ್ತಾಳ ಯವ್ವ, ಹಿಡ್ಕೋರಿ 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 ಹಿಡ್ಕೋರಿ
ಕಾಕಾರ ಹಿಡ್ಕ ನಡಿ ಚಿಗವ, ನಡಿ ಚಿಗವ.
ಗಂಡ ಗಂಡ, ಏ ಗಂಡ, ಏ ಗಂಡ.
ಹಿಡ್ಕೋರಿ ಅವ್ವ, ಹಿಡ್ಕೋ.
ಹೋದ್ ಬಿಡ.
ಯಪ್ಪ, ನನ್ನ ಗಂಡ ಓಡಿ ಹೋದ, ನನ್ನ ಗಂಡ ಓಡಿ ಹೋದ.
ಹಾ
ಏ ಹೋಗ್ಲಿ ಬಿಡ.
ಏ ಹುಚ್ಚವ್ವ, ಹಿಂಗ ಮಾಡಿದ್ರೆ ಯಾವ ನಿನ್ನ ಮದುವೆ ಅಕ್ಕನು? ಆ ಇವ್ ಹೋದ್ರೆ ಹೋದ್ರೆ ಏನಾತ? ಹೋಗ್ಲೆ, ನಿನಗ ಕಿಚ್ಚ ಸುದೀಪನ್ ಹಿಡ್ಕೊಂಡ್ ಬರ್ತಾನ, ಡಿ ಬಾಸ್ ಹಾ ದರ್ಶನ್ ಹಿಡ್ಕೊಂಡ್ ಬರ್ತಾನ.
ಅಯ್ಯೋ ಯಾಕ, ನಾ ಸುದೀಪ್ನಾಗ್ಲ ದರ್ಶನ ಆಗ್ಲ?
ಯವ್ವ ನೀ ಇಬ್ಬರನ್ನು ಆಗಕ್ಕೆತ್ತ ಬಾ ಒಳಗೆ,
ಹಾ ನಡಿ ನಡಿ ನಡಿ.
ಹೌದಾ? ಅಯ್ಯೋ, ಆನಂದ ಮರೆಯುತ್ತೆ. ಗಂಡ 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 ಗಂಡ.
ಬಾ ಬರ್ರಿ ಒಳಗ್ ಬರ್ರಿ,
ನಿಮ್ಮ ಮನ ಮೆಚ್ಚುವ ಹಾಗೆ ನಾವು ಕಾಮಿಡಿ ವಿಡಿಯೋಗಳನ್ನು ಮಾಡ್ತೇವೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡ್ರಿ,
ಶೇರ್ ಮಾಡಿ.
ಕಮಿಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ.
ಗಂಟೆ ಹೊಡೆದು ಮರಿಬೇಡಿ.